ನಮಸ್ಕಾರ ಸ್ನೇಹಿತರೆ, ಒಂದೊಳ್ಳೆ ಪ್ರಾಪರ್ಟಿ ಬಂದೈತೆ. ಡಾಂಬರ್ ರೋಡ್ ಪಾಯಿಂಟು ಇದೆ. ಡಾಂಬರು ಹನೂರು ಸಿಟಿಯಿಂದ ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲದಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ಗೇಟ್ ಇಟ್ಟು ಸುತ್ತ ಪೆನ್ಸಿಂಗ್, ಮೆಸ್ ಫೆನ್ಸಿಂಗ್ ನೋಡಿತಾರೆ. ಓನ್ ಟಿ ಸಿ ಇಸ್ಕೊಂಡಿದ್ದಾರೆ. ಸುತ್ತ ಒಂದು ನೂರೈವತ್ತು ತೆಂಗು ಬರುತ್ತೆ. ಏಳುವರೆಗೆ ಸಿಂಗಲ್ ಬೌಂಡ್ರಿ, ಐದು ಬೋರ್ವೆಲ್ ಇರೋಂಥ ಜಾಗ ಇದು. ನೋಡಿ, ಎಲ್ಲ ತೆಂಗೆಲ್ಲ ಈಗ ಫಲ ಬರ್ತಾಯಿದೆ. ನೂರಿಂದ ನೂರಿಪ್ಪತ್ತು ತೆಂಗಿದೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಇದು ಲೇಬರ್ ಸೆಡ್. ಒಟ್ಟು ಮೂರು ಮನೆ ಇದೆ ಲೇಬರ್ಗಾಗಿ, ಮೂರು ಮನೆ ಮಾಡವ್ರೆ. ಹಂಗೆ ಬಂದರೆ ನಿಮಗೆ ಇದು ಕುರಿ ಸೆಡ್ಡು, ದೊಡ್ಡ ಸೆಡ್ ಮಾಡಿದ್ದಾರೆ. ಮೂವತ್ತಕ್ಕೆ ಎಂಬತ್ತಿನ ಮಾಡವ್ರೆ ಸೆಡ್ಡು. ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಮನೆ ನೋಡಿ, ಸ್ವಿಮ್ಮಿಂಗ್ ಪೂಲು ಎಲ್ಲ ಬಂದು ಸೇಲ್ ಬಂದಿರೋಂಥ ಜಾಗ ಇದು. ಸ್ವಿಮ್ಮಿಂಗ್ ಪೂಲ್ ಕಾಣ್ತಿದೆಯಾ? ಮತ್ತೊಂದು ಮನೆ ಸೂಪರು. ಅದು ಕುರಿ ಸೆಡ್ಡು, ಡಾಂಬರ್ ರೋಡ್ ಪಾಯಿಂಟು. ಹನೂರಿಂದ ಹನೂರಿಗೆ ಹೋಗಂಗಿಲ್ಲ, ಹಿಂದಗಡೆನೆ ಐದು ಕಿಲೋಮೀಟ್ರ್, ಇಲ್ಲಿಂದ ಹನೂರು ಐದು ಕಿಲೋಮೀಟ್ರು. ಸೂಪರ್ ಐತೆ ಜಾಗ ನೋಡಿ. ಪ್ಯೂರ್ ರೆಡ್ ಸಾಯಿಲು, ಏಳು ಬೋರ್ವೆಲ್ ಇದೆ, ಒಳ್ಳೆ ವಾಟರ್ ನೋಡಿ. ಹಿಂಗೆ ಹೋಗಿ ಹಂಗೆ ಬರುತ್ತೆ. ಹಿಂದೆಗಡೆನೂ ಒಂದು ರೋಡ್ ಇದೆ, ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ. ಈಗ ಒಂದು ಕಡೆ ಡಾಂಬರ್ ರೋಡು, ಒಂದು ಕಡೆ ಮಣ್ಣು ರೋಡು. ಮನೆ ನೋಡಿ, ಹಂಚಿನ ಮನೆ ಮತ್ತು ಕುರಿ ಸೆಡ್ ಇದು. ಈ ಕಡೆ ರಸ್ತೆ, ಆ ಕಡೆ ಡಾಂಬರ್ ರಸ್ತೆ. ಬಾಕ್ಸ್ ಸ್ಕ್ವೇರ್ ಆಗಿದೆ. ಏಳುವರೆ ಎಕರೆ ಬಂದಿರೋಂಥ ಜಾಗ ಇದು. ಇದರ ಮೆಸ್ ನಿಮಗೆ ಜಾಲರಿ ಮೆಸ್ ಹಾಕಿ ಫೆನ್ಸಿಂಗ್ ಮಾಡವ್ರೆ.